ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಗರಾಭಿಮುಖ ವಲಸೆಗೆ ನಗರಾಭಿಮುಖ ವಲಸೆ ಎಂದರೇನು, ನಗರಾಭಿಮುಖ ವಲಸೆಗೆ ಕಾರಣವಾಗುವ ಅಂಶಗಳು ಯಾವುದೆಲ್ಲ ಎಂಬುದನ್ನು ತಿಳಿದುಕೊಳ್ಳುವ. ಇದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ ನಗರಾಭಿಮುಖ ವಲಸೆ. ನಗರಾಭಿಮುಖ ವಲಸೆ ಅಂದರೆ ಮುಖ್ಯವಾಗಿ ನಾವು ನೋಡೋದ್ರಿಂದ ಗ್ರಾಮದಿಂದ, ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ವಲಸೆಯನ್ನು ಹೋಗುವುದೇ ನಗರಾಭಿಮುಖವಾದ ವಲಸೆ ಅಂತ ನಾವು ಹೇಳ್ಬೋದು. ಯಾವುದಾದರೂ ಒಂದು ಗೊತ್ತಾದ ಸ್ಥಳದ ಜನಸಂಖ್ಯೆಯ ಗಾತ್ರ ಮತ್ತು ರಚನೆಯಲ್ಲಿನ ಬದಲಾವಣೆಯು ವಲಸೆಗೆ ಸಂಬಂಧಪಟ್ಟಿರುತ್ತದೆ. ಆದ್ದರಿಂದ ಜನಸಂಖ್ಯೆಯ ಅಧ್ಯಯನದಲ್ಲಿ ವಲಸೆ ಒಂದು ಪ್ರಮುಖವಾದ ಅಂಶ. ವಲಸೆ ಅಂತ ಹೇಳಿದ ಕೂಡಲೇ ನಿಮಗಿಲ್ಲಿ ತಿಳಿಬೇಕಾದ ಅಂಶ ಅಂದರೆ ಒಂದು ಕಡೆಯಿಂದ, ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಹೋಗುವಂಥದ್ದು. ಒಂದು ಪ್ರದೇಶದಲ್ಲಿ ವಾಸವಿದ್ದವಂಥವರು ಇನ್ನೊಂದು ಪ್ರದೇಶದಲ್ಲಿ ವಾಸಕ್ಕೆ ಹೋಗುವಂಥವರೇ ವಲಸೆ ಹೋಗುವಂಥದ್ದು ಅಂತ ಹೇಳುವಂಥದ್ದು. ಸ್ಥಾನವನ್ನು ಬದಲಾಯಿಸುವಂಥದ್ದು ಅಂತ ಹೇಳ್ಬೋದು. ವಲಸೆ ಎನ್ನುವ ಪದವು ಮೈಗ್ರೇಟ್ ಎನ್ನುವ ಲ್ಯಾಟಿನ್ ಪದದಿಂದ ಉತ್ಪತ್ತಿಯಾದದ್ದು. ಇದು ವಾಸಸ್ಥಾನದ ಬದಲಾವಣೆ ಎನ್ನುವ ಅರ್ಥವನ್ನು ಕೊಡುತ್ತದೆ. ಹಾಗೆಯೇ ಅಂತಾರಾಷ್ಟ್ರೀಯ ಎನ್ಸೈಕ್ಲೋಪೀಡಿಯಾದಲ್ಲಿ ನಮೂದಿಸಿರುವಂತೆ ಪರಿಣಾಮಕಾರಿ ಅಂತರದಲ್ಲಿನ ಜನರ ಶಾಶ್ವತ ಸಾಪೇಕ್ಷ ಚಲನೆಯನ್ನು ವಲಸೆ ಅಂತ ಹೇಳುವಂಥದ್ದು. ಸುಲಭವಾಗಿ ನಾವು ಹೇಳುವುದಾದರೆ, ಜನರು ತಾವು ವಲಸೆ ಹೋಗುವ ಸ್ಥಳದಲ್ಲಿ ಕನಿಷ್ಠ ಒಂದು ವರ್ಷದವರೆಗಾದರೂ ವಾಸಿಸುವುದು ಎಂಬ ಅರ್ಥವನ್ನು ನೀಡ್ತದೆ. ಅಂದರೆ ಒಬ್ಬ ವ್ಯಕ್ತಿಯು ವಾಸಸ್ಥಳಕ್ಕೋಸ್ಕರ ಅಥವಾ ಜೀವನವನ್ನು ನಡೆಸಲು ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವುದನ್ನೇ ಅಂತ ಹೇಳ್ತೇವೆ ನಾವು ವಲಸೆ ಹೋಗುವುದು ಅಂತ ಹೇಳ್ತೇವೆ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಹೋಗುವಂಥದ್ದು. ಒಂದು ಸ್ಥಳದಲ್ಲಿ ಜೀವನವನ್ನು ಮಾಡ್ತಾ ಇದ್ದರೆ ಅಲ್ಲ ಅಲ್ಲಿ ಬಿಟ್ಟು ಮತ್ತೊಂದು ಪ್ರದೇಶಕ್ಕೆ ಹೋಗುವಂಥದ್ದು, ಇದು ನಗರಾಭಿಮುಖ ವಲಸೆ ಅಂತ ನಾವು ಹೇಳುವಂಥದ್ದು. ಇದು ಶಾಶ್ವತ ವಲಸೆಯಾಗಿರ್ಬೋದು ಅಥವಾ ತಾತ್ಕಾಲಿಕ ವಲಸೆಯಾದರೂ ಕೂಡ ಆಗಿರ್ಬೋದು. ವಿಶಾಲ ಅರ್ಥದಲ್ಲಿ ನೋಡಿದರೆ ವಲಸೆಯನ್ನು ಶಾಶ್ವತ ಅಥವಾ ಅರೆ ಶಾಶ್ವತವಾದ ವಾಸಸ್ಥಾನದಲ್ಲಿನ ಬದಲಾವಣೆ ಎಂದು ವ್ಯಾಖ್ಯಾನಿಸಬಹುದು. ವಲಸೆ ಕ್ರಿಯೆಯು ಸ್ವಪ್ರೇರಿತ ಅಥವಾ ಸ್ವಪ್ರೇರಿತವಲ್ಲದ ಸ್ವರೂಪದ ಮೇಲೆ ಯಾವುದೇ ನಿರ್ಬಂಧವನ್ನು ಹೇರುವುದಿಲ್ಲ. ಹಾಗೆ ಆಂತರಿಕ ಮತ್ತು ಹೊರವಲಸೆಗಳ ನಡುವೆ ಯಾವುದೇ ಭೇದವನ್ನು ಕೂಡ ಮಾಡಲಾಗುವುದಿಲ್ಲ. ಇನ್ನು ವಲಸೆ, ನಗರಾಭಿಮುಖ ವಲಸೆಗೆ ಕಾರಣಗಳೇನು ಎಂಬುದನ್ನು ನೋಡ್ತಾ ಹೋಗುವ. ಇದರಲ್ಲಿ ಬರುವಂತಹ ಪಾಯಿಂಟ್ಸ್: ಜನಸಾಂಖ್ಯಿಕ ಅಂಶಗಳು, ಎರಡು ಆರ್ಥಿಕ ಅಂಶಗಳು, ಮೂರು ಸಾಮಾಜಿಕ ಅಂಶಗಳು, ನಾಲ್ಕು ಶೈಕ್ಷಣಿಕ ಅಂಶಗಳು ಮತ್ತು ಐದು ಇತರೆ ಅಂಶಗಳು. ಮೊದಲನೇದಾಗಿ ಜನಸಾಂಖ್ಯಿಕ ಅಂಶಗಳು.
ನಗರಾಭಿಮುಖ ವಲಸೆಯು ಸಾರ್ವತ್ರಿಕ ಜನಸಂಖ್ಯೆ ಘಟನಾವಳಿಯಾಗಿದೆ. ಇದು ಎಲ್ಲ ಕಾಲದಲ್ಲಿಯೂ ಮತ್ತು ಸ್ಥಳದಲ್ಲಿಯೂ ಕೂಡ ಸಂಭವಿಸುತ್ತದೆ. ಗ್ರಾಮ ಮತ್ತು ಜ ನಗರ ಜನಸಂಖ್ಯೆಯ ಜನನ ಪ್ರಮಾಣದಲ್ಲಿ ವ್ಯತ್ಯಾಸ ಕಂಡುಬರುವುದರಿಂದ ಗ್ರಾಮೀಣ ಪ್ರದೇಶಗಳಿಂದ ನಗರ ಪ್ರದೇಶಗಳಿಗೆ ಶಾಶ್ವತವಾದ ಅಪಾರ ಜನರು ಬರಲು ಕಾರಣವಾಯಿತು. ನಗರ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಜನನ ಪ್ರಮಾಣ ಕಡಿಮೆ. ಹಲವಾರು ಕಾರಣಗಳಿಂದಾಗಿ ನಗರದ ಜನರು ಅವಶ್ಯಕತೆಗೆ ಬೇಕಾದಷ್ಟು ಮಕ್ಕಳನ್ನು ಪಡೆಯದಿರುವುದರಿಂದ ನಗರದಲ್ಲಿ ಜನನ ಪ್ರಮಾಣ ಕಡಿಮೆ ಕಂಡುಬರುತ್ತದೆ. ಯಾವುದೇ ನಗರವು ಸ್ವತಃ ಜನಸಂಖ್ಯೆಯನ್ನು ತುಂಬಲು ಶಕ್ಯವಾಗಿರುವುದಿಲ್ಲ. ಆದರೆ ಗ್ರಾಮೀಣ ಪ್ರದೇಶದ ಜನರು ಹೆಚ್ಚಾದ ಜನನದ ಪ್ರಮಾಣ ದರವನ್ನು ಹೊಂದಿರುತ್ತಾರೆ. ಅವರು ತಮ್ಮ ಅವಶ್ಯಕತೆಗಿಂತಲೂ ಹೆಚ್ಚು ಮಕ್ಕಳನ್ನು ಪಡೆಯುತ್ತಾರೆ. ಆದ್ದರಿಂದ ಗ್ರಾಮೀಣ ಪ್ರದೇಶಗಳು ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿದೆ. ಈ ಸಂಗತಿಯಿಂದಾಗಿ ಗ್ರಾಮೀಣ ಪ್ರದೇಶದಿಂದ ನಗರ ಪ್ರದೇಶಗಳಿಗೆ ಜನರು ವಲಸೆ ಹೋಗುವುದು ಕಂಡುಬರ್ತದೆ. ಜನಸಂಖ್ಯೆಯ ಅಂಶಗಳು ಅಂದರೆ ಇಲ್ಲಿ ನಮಗೆ ಕಾಣಬರುವಂಥದ್ದು ಗ್ರಾಮೀಣ ಪ್ರದೇಶಗಳು ಮತ್ತು ನಗರ ಪ್ರದೇಶಗಳನ್ನು ಹೋಲಿಕೆ ಮಾಡಿದರೆ ನಗರ ಪ್ರದೇಶದಲ್ಲಿ ಜನಸಂಖ್ಯೆ ಸ್ವಲ್ಪ ಕಡಿಮೆ ಮಟ್ಟದಲ್ಲಿದೆ ಅಂತ ಹೇಳ್ತಾರೆ. ಗ್ರಾಮೀಣ ಪ್ರದೇಶದಲ್ಲಿ ಜನಸಂಖ್ಯೆ ಹೆಚ್ಚು, ಯಾಕಂದರೆ ಜನನದ ಪ್ರಮಾಣವು ಹೆಚ್ಚಾಗ್ತಾ ಇದೆ. ನಗರಗಳಲ್ಲಿ ಜನರು ತಮಗೆ ಎಷ್ಟು ಅವಶ್ಯಕತೆಗೆ ತಕ್ಕವು ಅಷ್ಟೇ ಮಕ್ಕಳನ್ನು ಪಡೆಯುತ್ತಾ ಇದ್ದಾರೆ. ಒಂದು ಅಥವಾ ಒಬ್ಬ ಅಥವಾ ಇಬ್ಬರು ಮಕ್ಕಳನ್ನು ಪಡೆಯುವಂಥದ್ದು. ಆದರೆ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಮಕ್ಕಳನ್ನು ಪಡೆಯುವುದರಿಂದ ಜನನದ ಪ್ರಮಾಣ ಸಂಖ್ಯೆ ಕೂಡ ಹೆಚ್ಚಾಗ್ತದೆ ಹೋಗ್ತಾ ಇದೆ. ಆದ್ದರಿಂದ ಗ್ರಾಮೀಣ ಪ್ರದೇಶದಲ್ಲಿ ಜನಸಂಖ್ಯೆ ಹೆಚ್ಚಾದ್ರಿಂದಾಗಿ ಇವರು ಜ ಗ್ರಾಮೀಣ ಪ್ರದೇಶದಿಂದ ನಗರಕ್ಕೆ ಅನೇಕ ಜನರು ವಲಸೆಯನ್ನು ಬರ್ತಾ ಇದ್ದಾರೆ. ಇನ್ನು ಎರಡನೇದು ನೋಡಿದರೆ ಆರ್ಥಿಕ ಅಂಶಗಳು. ಆರ್ಥಿಕ ಅಂಶಗಳು ನಗರಾಭಿಮುಖವಾಗಿ ವಲಸೆ ಹೋಗಲು ಮುಖ್ಯವಾದ ಒಂದು ಕಾರಣವಾಗಿರ್ತದೆ. ಕಾರಣ ಏನಂದರೆ ನಿಮಗೆ ಈಗಾಗಲೇ ಹೇಳಿರುವಂತೆ ಗ್ರಾಮೀಣ ಪ್ರದೇಶದಲ್ಲಿ ಜನನದ ಪ್ರಮಾಣ ಹೆಚ್ಚಾಗ್ತಾ ಇದೆ. ಜನಸಂಖ್ಯೆ ಹೆಚ್ಚಾದ ಕೂಡಲೇ ಏನಾಗ್ತದೆ, ಜನಸಂಖ್ಯೆ ಹೆಚ್ಚಾದ ಕೂಡಲೇ ಅಲ್ಲಿ ಕೆಲಸ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ವ್ಯವಸಾಯ ಮುಖ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಕೆಲಸಗಳು ನೋಡಿದರೆ ವ್ಯವಸಾಯವನ್ನೇ ಅವಲಂಬಿಸಿರ್ತಾರೆ. ಈ ವ್ಯವಸಾಯದಲ್ಲಿ ಹೆಚ್ಚು ಜನ ಇದ್ದ ಕೂಡಲೇ ಈ ವ್ಯವಸಾಯದಲ್ಲಿ ಕೆಲಸ ಕೂಡ ಕಡಿಮೆ ಆಗ್ತಾ ಹೋಗ್ತದೆ. ಆಗ ಜನರೆಲ್ಲರೂ ನಿರುದ್ಯೋಗಿಗಳಾಗ್ತಾರೆ. ನಿರುದ್ಯೋಗಿಗಳಾಗಿರುವುದರಿಂದ ಉದ್ಯೋಗ ಇಲ್ಲದೇ ಇರುವಂತಹ ಪರಿಸ್ಥಿತಿಯಲ್ಲಿ ಅವರಿಗೆ ಜೀವನವನ್ನು ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅವಾಗ ಏನು ಮಾಡ್ತಾರೆ, ಗ್ರಾಮದಿಂದ ಜನರು ನಗರದ ಕಲ ಕಡೆಗೆ ವಲಸೆಯನ್ನು ಹೋಗಲಿಕ್ಕೆ ಇದು ಪ್ರೇರಣೆ ಆಗ್ತದೆ. ಅಂದರೆ ಉದ್ಯೋಗ ಇಲ್ಲ, ನನಗೆ ಕೆಲಸ ಇಲ್ಲ, ಸಂಬಳ ಇಲ್ಲ, ಜೀವನವನ್ನು ನಡೆಸಲಿಕ್ಕೆ ಆಗ್ತಾ ಇಲ್ಲ. ಅವಾಗ ಏನು ಮಾಡ್ತಾರೆ, ಅದು ನಾನು ನಗರ ಪ್ರದೇಶಗಳಿಗೆ ಹೋಗಿ ಕೆಲಸವನ್ನು ಹುಡುಕಿಕೊಂಡು ಬರ್ತೇನೆ ಅಂತ ಹೊರಡ್ತಾರೆ. ಅದಾದ ನಂತರ ಅವರು ಏನು ಮಾಡ್ತಾರೆ, ಅಲ್ಲಿ ಸಂಸಾರ, ಮದುವೆ, ಮಕ್ಕಳು ಎಲ್ಲ ಮಾಡಿ ನಗರದಲ್ಲಿಯೇ ವಲಸೆಯನ್ನು, ನಗರಾಭಿಮುಖವಾಗಿ ವಲಸೆಯನ್ನು ಹೋಗಿ ಅಲ್ಲಿ ಜೀವನವನ್ನು ಆರಂಭಿಸ್ತಾರೆ. ಈ ಕಾರಣದಿಂದಾಗಿ ಆರ್ಥಿಕ ಅಂಶವು ಕೂಡ ನಗರಾಭಿಮುಖವಾಗಿ ವಲಸೆಗೆ ಹೋಗಲು ಕಾರಣವಾಗಿರ್ತದೆ.
ಗ್ರಾಮ ಮತ್ತು ನಗರ ಪ್ರದೇಶಗಳಲ್ಲಿ ವೇತನ ದರಗಳು ಕೂಡ ಸಮತೋಲನವಾಗಿಲ್ಲದೆ ನಗರ ಪ್ರದೇಶಗಳ ಕಡೆ ವೇತನ ದರವು ಹೆಚ್ಚಾಗಿರುತ್ತದೆ. ಈ ಕಾರಣದಿಂದಾಗಿ ಗ್ರಾಮ ಮತ್ತು ನಗರ ವಲಸೆ ಸಂಭವಿಸಿದರೆ ಅದನ್ನು ಅಸಾಮಾನ್ಯ ವಲಸೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಸಾಮಾನ್ಯ ಅಲ್ಲ, ಇದೊಂದು ಅಸಾಮಾನ್ಯ ವಲಸೆ. ಯಾಕಂದರೆ ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗವನ್ನು ನೋಡಿದರೆ ಸಂಬಳ ಕೂಡ ಕಡಿಮೆ ಇರ್ತದೆ, ಆವಾಗ ಜೀವನ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನಗರ ಪ್ರದೇಶಗಳಿಗೆ ನೋಡಿದರೆ ಸಂಬಳ ಎಲ್ಲ ಹೆಚ್ಚಾಗಿರೋದ್ರಿಂದ ಅವರೆಲ್ಲರೂ ಕೂಡ ಗ್ರಾಮ ಪ್ರದೇಶದಿಂದ ನಗರ ಪ್ರದೇಶಕ್ಕೆ ವಲಸೆಯನ್ನು ಹೋಗ್ತಾ ಇದ್ದಾರೆ. ಮೂರನೇ ಪಾಯಿಂಟ್, ಸಾಮಾಜಿಕ ಅಂಶಗಳು. ಸಾಮಾಜಿಕ ಅಂಶಗಳು ಕೂಡ ನಗರಾಭಿಮುಖವಾಗಿ ವಲಸೆ ಹೋಗಲಿಕ್ಕೆ ಕಾರಣವಾಗ್ತದೆ. ಯಾಕಂದರೆ ಇಲ್ಲಿ ಅನೇಕ ರೀತಿಯ ಏಣಿ ಶ್ರೇಣಿಗಳನ್ನೆಲ್ಲ ಕಾಣ್ಬೋದು. ಗ್ರಾಮ ಪ್ರದೇಶಗಳಲ್ಲಿ ಮೇಲಿನ ಸ್ತರ, ಕೆಳಗಿನ ಸ್ತರ ಈ ರೀತಿಯಾಗಿ ಎಲ್ಲ ಕಾಣ್ತದೆ. ಜಾತಿಗಳು ಗ್ರಾಮಗಳಲ್ಲಿ ಬಹಿಷ್ಕಾರಕ್ಕೆ ಒಳಗಾಗುವುದು. ಇಂತಹ ಸಂದರ್ಭದಲ್ಲಿ ಅನಿವಾರ್ಯವಾಗಿ ಗ್ರಾಮಗಳನ್ನು ತೊರೆದು ನಗರಾಭಿಮುಖವಾಗಿ ಹೋಗುವಂಥದ್ದು. ಗ್ರಾಮೀಣ ಪ್ರದೇಶದಲ್ಲಿ ಏನು ಮಾಡ್ತಾರೆ ಅಂದರೆ ಕೆಲವೊಮ್ಮೆ ಅವರು ಬಹಿಷ್ಕಾರ ಹಾಕುವಂಥದ್ದು, ತಪ್ಪು ಮಾಡಿದಾಗ ಶಿಕ್ಷೆಯನ್ನು ನೀಡುವಂಥದ್ದು, ಗ್ರಾಮದಿಂದಲೇ ಹೊರಗೆ ಹೋಗಬೇಕು ಅಂತ ಬಹಿಷ್ಕಾರವನ್ನು ಹಾಕುವಂಥದ್ದು. ಈ ರೀತಿಯಾದ ಬಹಿಷ್ಕಾರ ಹಾಕೋದ್ರಿಂದ ಏನಾಗ್ತದೆ ಅಂದರೆ ಅವರು ನಗರ ಪ್ರದೇಶಕ್ಕೆ ವಲಸೆ ಹೋಗ್ತಾರೆ. ನಗರ ಪ್ರದೇಶಕ್ಕೆ ವಲಸೆ ಹೋಗಲಿಕ್ಕೆ ಕಾರಣ ಆಗ್ತದೆ. ಇನ್ನು ಅದಾದ ಮೇಲೆ ಶೈಕ್ಷಣಿಕ ಅಂಶಗಳು. ನಗರಗಳಲ್ಲಿ ಶೈಕ್ಷಣಿಕ ಸಂಸ್ಥೆಗಳು ಹೆಚ್ಚಿನ ಮಟ್ಟದಲ್ಲಿ ಕೇಂದ್ರೀಕೃತಗೊಂಡಿದೆ. ವಿದ್ಯಾರ್ಥಿಗಳು ಉನ್ನತ ವ್ಯಾಸಂಗಕ್ಕಾಗಿ ನಗರಕ್ಕೆ ಬರಲೇಬೇಕಾಗ್ತದೆ. ತಾತ್ಕಾಲಿಕವಾಗಿ ವಿದ್ಯಾಭ್ಯಾಸಕ್ಕಾಗಿ ಬಂದಂತಹ ವಿದ್ಯಾರ್ಥಿಗಳಿಗೆ ವ್ಯಾಸಂಗ ಮುಗಿದ ತಕ್ಷಣ ಉದ್ಯೋಗ ಬೇಟೆ ಆರಂಭವಾಗ್ತದೆ. ಉದ್ಯೋಗಕ್ಕೋಸ್ಕರ ಅವರೇನು ಮಾಡ್ತಾರೆ, ನಗರಗಳಲ್ಲಿ ಉಳಿದುಕೊಳ್ತಾರೆ. ನಗರಗಳಲ್ಲಿ ಇದ್ದು ಅಲ್ಲೇ ತಮ್ಮ ಜೀವನವನ್ನು ಆರಂಭಿಸ್ತಾರೆ. ಇದಕ್ಕೋಸ್ಕರ ಶೈಕ್ಷಣಿಕ ಕಾರಣಕ್ಕೋಸ್ಕರ ವಿದ್ಯಾರ್ಥಿಗಳು ಶಿಕ್ಷಣಕ್ಕೋಸ್ಕರ ನಗರಾಭಿಮುಖ ಮುಖವಾಗಿ ವಲಸೆಯನ್ನು ಮಾಡಲಿಕ್ಕೆ ಕಾರಣ ಆಗ್ತದೆ. ಇನ್ನು ಇತರೆ ಅಂಶಗಳು ಇತರೆ ಅಂಶಗಳನ್ನು ನೋಡಿದರೆ ಗ್ರಾಮಗಳಲ್ಲಿ ಸಾಗುವಳಿಗೆ ಸಾಕಷ್ಟು ಭೂಮಿ ಇಲ್ಲದಿರುವುದು. ಭೂಮಿ ಗ್ರಾಮೀಣ ಪ್ರದೇಶ ಅಂತ ಬಂದ ಕೂಡಲೇ ಅಲ್ಲಿ ವ್ಯವಸಾಯ ಹೆಚ್ಚು ಪ್ರಧಾನವಾಗಿರ್ತದೆ. ಅಲ್ಲಿ ವ್ಯವಸಾಯ ಮಾಡಬೇಕು ಅಂತಾದರೆ ಹೆಚ್ಚು ಭೂಮಿ ಅವಶ್ಯಕತೆ ಇದೆ. ಹೆಚ್ಚು ಭೂಮಿ ಅವಶ್ಯಕತೆ ಇದ್ದರೆ ಮಾತ್ರ ಅಲ್ಲಿ ವ್ಯವಸಾಯವನ್ನು ಮಾಡಲಿಕ್ಕೆ ಸಾಧ್ಯ. ಗ್ರಾಮಗಳಲ್ಲಿ ಏನು ಮಾಡ್ತಾರೆ, ಈ ಸಾಗುವಳಿ ಮಾಡಲಿಕ್ಕೆ ಸಾಕಷ್ಟು ಭೂಮಿ ಇಲ್ಲ ಅಂತ ಆದ ಕೂಡಲೇ ಅವರೇನು ಮಾಡ್ತಾರೆ, ನಿರುದ್ಯೋಗಿಗಳಾಗ್ತಾರೆ. ನಿರುದ್ಯೋಗಿಗಳಾಗಿರುವುದರಿಂದ ಅವರು ವಲಸೆ ನಗರಕ್ಕೆ ವಲಸೆಯನ್ನು ಬರ್ತಾರೆ. ಅನುವಂಶೀಯ ವೃತ್ತಿಗಳ ಶಿಥಿಲತೆ, ಆಧುನಿಕ ಸಾರಿಗೆ ಸಂಪರ್ಕ ಸೌಲಭ್ಯ, ನಗರಗಳಲ್ಲಿ ನೆಲೆಸಿರುವ ಸ್ನೇಹಿತರಿಂದ ಮತ್ತು ಸಂಬಂಧಿಕರಿಂದ ಉಂಟಾಗುವಂತಹ ಪ್ರೇರೇಪಣೆ, ನಗರ ಜೀವನದ ಆಕರ್ಷಣೆ, ವ್ಯಾಪಾರ ಮನೋಭಾವ ಇವೆಲ್ಲ ಕೂಡ ನಗರಾಭಿಮುಖಕ್ಕೆ ವಲಸೆಗೆ ಕಾರಣವಾಗುವಂತಹ ಅಂಶಗಳು. ಇನ್ನು ಇದರಿಂದ ಪರಿಣಾಮ ಏನಾಗ್ತದೆ ಅಂದರೆ, ಈ ರೀತಿಯಾಗಿ ನಗರಾಭಿಮುಖವಾಗಿ ವಲಸೆಯನ್ನು ಬರುವುದರಿಂದ ಗ್ರಾಮಗಳಲ್ಲಿ ಯುವಕರ ಮತ್ತು ವಯಸ್ಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಯಾವ ಕಾರಣ ಅಲ್ಲ, ಯಾವ ತೊಂದರೆ ಪರಿಣಾಮ ಉಂಟಾಗ್ತದೆ ಅಂದರೆ ಗ್ರಾಮಗಳಲ್ಲೆಲ್ಲ ಯುವಕ ಯುವಕರು ವಯಸ್ಕರ ಸಂಖ್ಯೆ ಕಡಿಮೆ ಆಗ್ತದೆ. ಕೇವಲ ಪ್ರಾಯದವರು ಮಾತ್ರ ಅಲ್ಲಿ ಇರ್ತಾರೆ. ಆಧುನಿಕ ಕ್ಷೇತ್ರದ ಕಡೆಗೆ ಹೆಚ್ಚು ಹೆಚ್ಚು ಒಲವು ಇರುವುದರಿಂದ ಗ್ರಾಮಗಳಲ್ಲಿ ಜನಸಂಖ್ಯೆ ಕಡಿಮೆ ಆಗ್ತಾ ಹೋಯಿತು. ಅದಾದ ಮೇಲೆ ನಗರಾಭಿಮುಖ ವಲಸೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಪುರುಷರು ವಯಸ್ಕರಾದಾಗ ಅವರು ಮೊದಲು ನಗರದಲ್ಲಿ ನೆಲೆಸಿದ ಮೇಲೆ ಗ್ರಾಮದಲ್ಲಿರುವ ತನ್ನ ಅವಲಂಬಿತರನ್ನು ಕರೆಸಿಕೊಳ್ತಾರೆ. ಅವಿವಾಹಿತ ಈ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡ ಸಂದರ್ಭದಲ್ಲಿ ಈ ಪ್ರಭಾವ ಲಿಂಗ ಅನುಪಾತದ ಮೇಲೆ ಬೀಳುತ್ತದೆ. ವಯಸ್ಕರು ದುಡಿಯುವವರು ನಗರಾಭಿಮುಖ ವಲಸೆಯ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವುದರಿಂದಾಗಿ ಗ್ರಾಮಗಳಲ್ಲಿ ಅವಲಂಬಿತರ ಪ್ರಮಾಣ ಹೆಚ್ಚಾಗ್ತದೆ. ನಗರಾಭಿಮುಖ ವಲಸೆಯ ಗ್ರಾಮದಲ್ಲಿ ದುಡಿಯುವವರ ಸಂಖ್ಯೆ ಕಡಿಮೆ ಮಾಡ್ತದೆ. ಇದರಿಂದಾಗಿ ದುಡಿಯುವ ಸಮೂಹ ಕೊರತೆ ಉಂಟಾಗ್ತದೆ. ಇದರಿಂದಾಗಿ ಪ ಮಹಿಳೆಯರು, ಮಕ್ಕಳು, ವೃದ್ಧರು ಕೂಡ ದುಡಿಯುವ ಗುಂಪಿಗೆ ಸೇರುತ್ತಾರೆ. ವ್ಯವಸಾಯದ ತೀವ್ರತೆ ಸ್ಥಳಗಳಲ್ಲಿ ಇದು ಗಮನಾರ್ಹವಾಗಿ ಕಂಡುಬರುವಂಥದ್ದು. ಈ ರೀತಿಯಾಗಿ ಅನೇಕ ರೀತಿಯ ಪರಿಣಾಮಗಳು ನಗರಾಭಿಮುಖ ವಲಸೆಯಲ್ಲಿ ಉಂಟಾಗುವಂತಹ ವಿಷಯ ಆಗಿದೆ. ಇವಿಷ್ಟು ನಗರಾಭಿಮುಖ ವಲಸೆಗೆ ಕಾರಣವಾಗುವಂತಹ ಅಂಶಗಳು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.